ಕಲ್ಯಾಣ ಕರ್ನಾಟಕದ ಕಲಬುರಗಿಯಲ್ಲಿರುವ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ 2026-27ನೇ ಸಾಲಿಗಾಗಿ ವಿವಿಧ ಸ್ನಾತಕೋತ್ತರ ಕೋರ್ಸ್ಗಳಿಗೆ ಪ್ರವೇಶಾತಿ ಪ್ರಾರಂಭವಾಗಿವೆ ಎಂದು ಡಾಕ್ಟರ್ ಬಸವರಾಜ ಎಂ ಸೋಮನಮರಡಿ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ವರ್ಷದಂತೆ ಬಿಇಡಿ ಸೇರಿದಂತೆ ವಿವಿಧ ಕೋರ್ಸ್ಗಳಿಗೆ ಸಿಯುಇಟಿ ಮೂಲಕ ಅರ್ಹ ಅಭ್ಯರ್ಥಿಗಳಿಗಾಗಿ ಪ್ರವೇಶಾತಿ ನೀಡಲಾಗುವುದು. ಈಗಾಗಲೇ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಡಿಸೆಂಬರ್ 14, 2025ರಿಂದ ಪ್ರಾರಂಭವಾಗಿದೆ. ಸ್ನಾತಕ ಅಂತಿಮ ಸೆಮಿಸ್ಟರ್ನಲ್ಲಿ ಓದುತ್ತಿರುವ ಮತ್ತು ಈಗಾಗಲೇ ಉತ್ತೀರ್ಣರಾಗಿರುವ ಆಸಕ್ತ ಅರ್ಹ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ 14 ಜನವರಿ 2026 ರಾತ್ರಿ 11:50 ಗಂಟೆಯವರೆಗೆ ಆಗಿರುತ್ತದೆ ಎಂದು ವಿವರಿಸಿದರು. ಪ್ರವೇಶಾತಿ ವಿಶೇಷತೆ ಏನೆಂದರೆ, ನಮ್ಮಲ್ಲಿ 27 ಪಿಜಿ ಕೋರ್ಸ್ಗಳಿದ್ದು, ನಮ್ಮ ಕಲ್ಯಾಣ ಕರ್ನಾಟಕದ ಪದವೀಧರ ಪ್ರತಿ ಪಿಜಿ ಕೋರ್ಸ್ಗೂ 8%ರಷ್ಟು ಪ್ರತಿಶತ ಸೀಟ್ಗಳನ್ನು ಕಾಯ್ದಿರಿಸಲಾಗಿದೆ. ಆದ್ದರಿಂದ ಉಳಿದ ಸೀಟ್ಗಳಿಗೆ ತೀವ್ರ ಪೈಪೋಟಿ ಇದ್ದು, ನಮ್ಮಲ್ಲಿ ಕಾಯ್ದಿರಿಸಿದ ಸೀಟುಗಳು ಭರ್ತಿಯಾಗುತ್ತಿಲ್ಲ. ಇದರ ಪ್ರಯೋಜನವನ್ನು ಈ ಭಾಗದ ಪದವೀಧರರು ಪಡೆಯಬೇಕು ಎಂದು ಮನವಿ ಮಾಡಿಕೊಂಡರು. ಪ್ರವೇಶಾತಿ ಹಾಗೂ ಪರೀಕ್ಷೆಗಳು ಪಾರದರ್ಶಕವಾಗಿ ನಡೆಯುತ್ತವೆ. ಪ್ರವೇಶಾತಿ ಪಡೆಯುವ ಪ್ರತಿಯೊಬ್ಬರಿಗೂ ವಸತಿ ಸೌಲಭ್ಯ ಇದ್ದು, ಯೋಗ್ಯ ಪ್ರವೇಶ ಶುಲ್ಕ ಹಾಗೂ ರಿಯಾಯಿತಿ ದರದಲ್ಲಿ ಮೆಸ್ ಸೌಲಭ್ಯ ಕೂಡ ಇದೆ ಎಂದು ವಿವರಿಸಿದರು. ಆದ್ದರಿಂದ ನಮ್ಮ ಕಲ್ಯಾಣ ಕರ್ನಾಟಕ ಪದವೀಧರ ವಿದ್ಯಾರ್ಥಿಗಳು ಇದರ ಪ್ರಯೋಜನ ಪಡೆಯಲು ಕೋರಿದರು.
ಬಸವರಾಜ್ ಅರ್ಥಶಾಸ್ತ್ರದ ಪ್ರಾಧ್ಯಾಪಕ. ಈ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನಂತಂದ್ರೆ, ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಇವತ್ತು ಇವತ್ತಿನ ಕಲ್ಯಾಣ ಕರ್ನಾಟಕದಲ್ಲಿ ದೇಶದ ಪ್ರತಿಷ್ಠಿತ ಒಂದು ವಿಶ್ವವಿದ್ಯಾಲಯ, ಕೇಂದ್ರೀಯ ವಿಶ್ವವಿದ್ಯಾಲಯ 2009ರ ಪಾರ್ಲಿಮೆಂಟ್ ಆಕ್ಟ್ ಪ್ರಕಾರ ಪ್ರಾರಂಭವಾಗಿ 2010ರಿಂದ ಅದು ಕಾರ್ಯಪ್ರವೃತ್ತವಾಗಿ ಇವತ್ತು ಕಡಗಂಚಿಯ ಒಂದು ಗ್ರಾಮದಲ್ಲಿ ಸುಮಾರು 654 ಎಕರೆದಲ್ಲಿ ಸ್ಥಾಪಿತವಾಗಿ 15 ವರ್ಷಗಳು ಕಳೀತು. ವಿಶೇಷವಾಗಿ ಈ ವಿಶ್ವವಿದ್ಯಾಲಯ ರಾಜ್ಯಕ್ಕೆ ಒಂದೇ ಇಂಥ ವಿಶ್ವವಿದ್ಯಾಲಯವನ್ನು ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಭಾಗದ, ನಮ್ಮ ಕರ್ನಾಟಕಕ್ಕೆ ಇರತಕ್ಕಂಥ ಏಕೈಕ ವಿಶ್ವವಿದ್ಯಾಲಯ ಕೇಂದ್ರೀಯ ವಿಶ್ವವಿದ್ಯಾಲಯ. ಈ ವಿಶ್ವವಿದ್ಯಾಲಯಕ್ಕೆ ದೇಶದಾದ್ಯಂತ ಮತ್ತು ಹೊರಗಿನ ದೇಶಗಳಿಂದಲೂ ಕೂಡ ವಿದ್ಯಾರ್ಥಿಗಳು ಪದವಿ, ಸ್ನಾತಕೋತ್ತರ ಪದವಿ ಹಾಗೂ ಸಂಶೋಧನೆ ಮಾಡೋದಕ್ಕೆ ಬರ್ತಾರೆ. ಈ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಈ ನಮ್ಮ ಭಾಗದ ನಾಯಕರು ಕೂಡ ಮುತುವರ್ಜಿ ವಹಿಸಿ ಅಂದಿನ ಕೇಂದ್ರ ಸಚಿವರಾಗಿರ್ತಕ್ಕಂಥ, ಇವತ್ತು ನಾನು ಅವ್ರ ಹೆಸರನ್ನು ನೆನಪಿಸ್ಕೊಳ್ಬೇಕು, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಭಾಗದ ವಿದ್ಯಾರ್ಥಿಗಳಿಗೆ 8% ರಿಸರ್ವೇಷನ್ ಅನ್ನು ಕೊಡಿಸಿದರು.
ಆ ಒಂದು 8% ರಿಸರ್ವೇಷನ್ ಅಂತಂದರೆ ಒಂದು ಪ್ರೋಗ್ರಾಮ್ಗೆ 30 ಸೀಟುಗಳನ್ನು ನಾವು ಪ್ರವೇಶವನ್ನು ಕೊಡ್ತೀವಿ ದೇಶದಾದ್ಯಂತ. ಅದು CUCET ಅಂತ ಸೆಂಟ್ರಲ್ ಒಂದು ಎಕ್ಸಾಮ್ ಅಂತ NTAದವರು, ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿದವರು ಪರೀಕ್ಷೆ ಮಾಡ್ತಾರೆ. ಆದ್ದರಿಂದ ಮೀಸಲಾತಿ ಪ್ರಕಾರ 30 ಸೀಟುಗಳನ್ನು ಕೊಡ್ತೀವಿ. ಆ 30 ಸೀಟುಗಳನ್ನ ಹೊರತುಪಡಿಸಿ ಒಂದು ಪ್ರೋಗ್ರಾಮ್ಗೆ ಕಲ್ಯಾಣ ಕರ್ನಾಟಕದ ಭಾಗದ ವಿದ್ಯಾರ್ಥಿಗಳಿಗೆ 3 ಸೀಟುಗಳು ರಿಸರ್ವ್ ಆಗಿರ್ತವೆ. ಆ 3 ಸೀಟು ಕೂಡ ಕೆಲವೊಂದು ಕೋರ್ಸ್ಗಳಿಗೆ ಇವತ್ತಿಗೂ ಕೂಡ ಸೀಟ್ ಫಿಲ್ ಆಗ್ತಾ ಇಲ್ಲ, ಭರ್ತಿ ಆಗ್ತಾ ಇಲ್ಲ. ಆ ದೃಷ್ಟಿಯಿಂದ ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಒಂದು ಮಾಹಿತಿಯ ಕೊರತೆಯೂ ಕೂಡ ಇದೆ ಮತ್ತು ಮಾರ್ಗದರ್ಶನದ ಕೊರತೆಯೂ ಕೂಡ ಇದೆ. ಕೆಲವೊಂದು ಸಂದರ್ಭದಲ್ಲಿ ಭಾಷೆಯ ಸಮಸ್ಯೆಯೂ ಕೂಡ ಇದೆ. ನಮ್ಮ ಎಲ್ಲ ಒಂದು ಕೋರ್ಸ್ಗಳು ಕನ್ನಡ ಬಿಟ್ಟರೆ ಎಲ್ಲ ಕೋರ್ಸ್ಗಳು ಇರತಕ್ಕಂಥದ್ದು ಮಾಧ್ಯಮ ಇಂಗ್ಲೀಷ್ ಮಾಧ್ಯಮ. ಆ ಒಂದು ನಿಟ್ಟಿನಲ್ಲಿ ಈ ಭಾಗದ ವಿದ್ಯಾರ್ಥಿಗಳಿಗೆ ಉತ್ತೇಜನ ಕೊಡೋ ದೃಷ್ಟಿಯಿಂದ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕದ ಎಲ್ಲ ಭಾಗದ ಒಂದು ಜಿಲ್ಲೆಗಳಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಈ ಒಂದು ಸಂದರ್ಭದಲ್ಲಿ ಡಿಸೆಂಬರ್ 14ರಿಂದ ಜನವರಿ 14ರವರೆಗೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಈಗ ಪ್ರವೇಶಾತಿ ಪರೀಕ್ಷೆಗೆ ಅರ್ಜಿಯನ್ನು ಹಾಕೋಕ್ಕೆ ಆಹ್ವಾನ ಮಾಡಿದೆ. ಯಾವ್ಯಾವ ವಿದ್ಯಾರ್ಥಿಗಳು ಪದವಿ ಹಂತದ 5ನೇ ಸೆಮಿಸ್ಟರ್ನ ಮುಗಿಸಿದ್ದಾರೆ ಅಥವಾ ಈಗ 6ನೇ ಸೆಮಿಸ್ಟರಲ್ಲಿ ಇದ್ದಾರೆ ಅಥವಾ ಕೆಲವೊಂದು ವಿಶ್ವವಿದ್ಯಾಲಯದ ಒಂದು ಅನಾನುಕೂಲದಿಂದ 5ನೇ ಸೆಮಿಸ್ಟರ್ ಇದ್ದರೂ ಪರವಾಗಿಲ್ಲ, 5 ಮತ್ತು 6ನೇ ಸೆಮಿಸ್ಟರ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಒಂದು ಕೋರ್ಸ್ಗಳಿಗೆ ಸುಮಾರು 27 ಪೋಸ್ಟ್ ಗ್ರಾಜುಯೇಷನ್ ಕೋರ್ಸ್ ಇದೆ ನಮ್ಮಲ್ಲಿ, ಅಥವಾ MSc MTech engineering ಕೂಡ ಇದೆ, MSc computer science, ಆ ವಿವಿಧ ಕೋರ್ಸ್ಗಳ ಒಂದು ಪ್ರವೇಶಾತಿಗೆ ರಾಷ್ಟ್ರೀಯ ಮಟ್ಟದಲ್ಲಿ ಅರ್ಹತೆ ಪರೀಕ್ಷೆ ಇರ್ತದೆ. ಆ ಅರ್ಹತೆ ಪರೀಕ್ಷೆಯನ್ನು ಬರೆದು ಅಲ್ಲಿ ಉತ್ತೀರ್ಣ ಆಗಿರ್ತಕ್ಕಂಥವ್ರು ನಮ್ಮ ವಿಶ್ವವಿದ್ಯಾಲಯಕ್ಕೆ ರಿಜಿಸ್ಟರ್ ಮಾಡ್ಕೋಬೋದು ಆನ್ಲೈನ್ ಮೂಲಕ. ಆ ರಿಜಿಸ್ಟರ್ ಮಾಡಿಕೊಂಡ ನಂತರ ವಿದ್ಯಾರ್ಥಿಗಳಿಗೆ ನಾವು ಕೌನ್ಸಿಲಿಂಗ್ ಮಾಡಿ ಒಂದು ರೋಸ್ಟರ್ ಪ್ರಕಾರ, ಮೀಸಲಾತಿ ಪ್ರಕಾರ ಒಂದು ಪ್ರವೇಶಾತಿಯನ್ನು ಕೊಡ್ತೀವಿ. ಅಷ್ಟೇ ಅಲ್ಲದೆ ವಿಶ್ವವಿದ್ಯಾಲಯ ಯಾವ ವಿದ್ಯಾರ್ಥಿಗಳು ಪ್ರವೇಶಾತಿಯನ್ನು ತೆಗೆದುಕೊಳ್ತಾರೆ ಅವರಿಗೆ 100% ಯಾವುದೋ ಒಂದು ಮೆರಿಟು ಅಥವಾ ಯಾವುದೇ ಒಂದು ಆಧಾರದ ನೋಡದೆ ವಸತಿಯನ್ನು ಕೂಡ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಯಾವ ವಿದ್ಯಾರ್ಥಿ ವಿಶ್ವವಿದ್ಯಾಲಯಕ್ಕೆ ಪ್ರವೇಶಾತಿಯನ್ನು ಪಡಿತಾನೋ ಇಮಿಡಿಯೇಟ್ಲಿಯಾಗಿ ಅವರಿಗೆ 100% ಅಕೊಮಡೇಷನ್ ಕೂಡ ಕೊಡ್ತೀವಿ. ಮತ್ತು ಯಾವುದಾದ್ರೂ ವಿದ್ಯಾರ್ಥಿ, ಈ ಭಾಗದ ವಿದ್ಯಾರ್ಥಿ ತನಗೆ ಇಂಗ್ಲೀಷಿನ ಒಂದು ಲ್ಯಾಂಗ್ವೇಜಿನ ಸಮಸ್ಯೆ ಇದೆ ಅಂತ ಆಗಿ ಬಂದಾಗ ಪ್ರಾರಂಭದಲ್ಲಿ ನಾವು ಲ್ಯಾಂಗ್ವೇಜ್ ಲ್ಯಾಬ್ ಅಂತಿದೆ, ಇಂಗ್ಲೀಷ್ ವಿಭಾಗದಿಂದ ಒಂದು ಲ್ಯಾಂಗ್ವೇಜ್ ಲ್ಯಾಬ್ ಅಂತ ಇದೆ, ಅವರಿಗೆ ವಿಶೇಷವಾದ ಒಂದು ಕ್ಲಾಸ್ಗಳನ್ನು ಕೂಡ ನಡೆಸ್ತೀವಿ.
ಇಂಗ್ಲೀಷ್ನಲ್ಲಿ ಏನಾದರೂ ಅವರಿಗೆ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ತೊಂದರೆ ಆದರೆ ಅವರು ಪೋಸ್ಟ್ ಗ್ರಾಜುಯೇಷನ್ ಕ್ಲಾಸ್ಗೂ ಕೂಡ ರೆಗ್ಯುಲರ್ ಕ್ಲಾಸು ಅಟೆಂಡ್ ಆಗ್ಬೋದು. ರೆಗ್ಯುಲರ್ ಕ್ಲಾಸ್ ನಂತರ 5 ಗಂಟೆ ನಂತರ ಅವರು ಲ್ಯಾಂಗ್ವೇಜ್ ಲ್ಯಾಬ್ದಲ್ಲಿ ತಮ್ಮ ಭಾಷೆ ಅಥವಾ ಕಂಪ್ಯೂಟರ್ ಅಥವಾ ಇತ್ತೀಚಿನ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಕೂಡ ಸುಸಜ್ಜಿತವಾದ ಲೈಬ್ರರಿ ಕೂಡ ಇದೆ. ಅದು ಹೇಳ್ಬೇಕಂದ್ರೆ ಈ ವರ್ಷದಲ್ಲಿ 2024-25ರಲ್ಲಿ ನಮ್ಮ ಒಬ್ಬ ವಿದ್ಯಾರ್ಥಿ IAS ಕೂಡ ಕ್ಲಿಯರ್ ಮಾಡಿದ್ದಾನೆ. ಅಂಥ ಪ್ರತಿಭಾವಂತ ವಿದ್ಯಾರ್ಥಿಗಳು ನಮ್ಮ ಒಂದು ವಿಶ್ವವಿದ್ಯಾಲಯಕ್ಕೆ ಬರ್ತಾರೆ. ಅದಕ್ಕೆ ತಮ್ಮೆಲ್ಲರಲ್ಲಿ ಒಂದು ವಿನಂತಿ ಏನಂತಂದರೆ, ನಮ್ಮ ಭಾಗದ ವಿದ್ಯಾರ್ಥಿಗಳು ಕೂಡ ಯಾವುದೇ ಒಂದು ಬುದ್ಧಿವಂತಿಕೆಯಲ್ಲಿ ಕಡಿಮೆ ಇಲ್ಲ. ಆದರೆ ಅವ್ರಿಗೆ ಒಂದು ಸಂಪರ್ಕ, ಸಂವಹನ, ಅದ್ರ ಜೊತೆಗೆ ಸ್ವಲ್ಪ ಮಾರ್ಗದರ್ಶನ ಕೂಡ ಕೊರತೆ ಇದೆ. ಅದಕ್ಕೆ ನಾನೇ ಉದಾಹರಣೆ ಅಂತಕ್ಕಂಥದ್ದನ್ನು ತಮ್ಮ ಮುಂದೆ ಹೇಳುತ್ತಾ, ತಮ್ಮೆಲ್ಲರ ಸಹಕಾರದಿಂದ ಎಲ್ಲ ಒಂದು ಪತ್ರಿಕಾ ಮಾಧ್ಯಮದವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಈ ಮಾಹಿತಿಯನ್ನು ಹೋಗಿ ಅವ್ರು ಏನಾದರೂ ಅವರಿಗೆ ತಾಂತ್ರಿಕ ಸಮಸ್ಯೆ ಇದ್ದರೆ ಅದರಲ್ಲಿ.